ಎರಡಧಿಕ ದಶ ಸೂರ್ಯರೊಳು ಮೂರೆರಡು ಜನರುತ್ತಮ ವಿವಸ್ವಾನ್ ವರುಣ ಶಕ್ರನುರುಕ್ರಮನು ಪರ್ಜನ್ಯ ಮಿತ್ರಾಖ್ಯ. ಮರುತನಾವೇಶಯುತ ಪಾಂಡೂವರ ಪರಾವಹನೆಂದೆನಿಪ ಕೇಸರಿ ಮೃಗಪ ಸಂಪಾತಿ ಶ್ವೇತತ್ರಯರು ಮರುತಂಶ.
ಸ್ಮರಾಮಿ ಭವ ಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ ಇಪ್ಪತ್ತೊಂಬತ್ತು. ಎರಡಧಿಕ ದಶ ಸೂರ್ಯರುಳು ಮೂರೆರಡು ಜನರುತ್ತಮರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದ್ವಾದಶಾದಿತ್ಯರಲ್ಲಿ ಉತ್ತಮರು ಮತ್ತು ಮರುತರ ವಿಚಾರವನ್ನು ತಿಳಿಸುತ್ತಾರೆ. ಹನ್ನೆರಡು ಮಂದಿ ಆದಿತ್ಯರ ಪೈಕಿ ಎರಡಧಿಕ ದಶ, ಎರಡು ಕೂಡಿಸು ಹತ್ತು ಹನ್ನೆರಡು. ವಿವಸ್ವಾನ್ ನಾಮಕ ಸೂರ್ಯ, ವರುಣನಾಮಕ ಸೂರ್ಯ, ಶಕ್ರನಾಮಕ ಸೂರ್ಯ, ಉರುಕ್ರಮ ನಾಮಕ ಸೂರ್ಯ ಮತ್ತು ಮಿತ್ರನಾಮಕ ಸೂರ್ಯ, ಈ ಐದು ಮಂದಿ ಮೂರೆರಡು ಮಂದಿ ಶ್ರೇಷ್ಠರು. ಪರ್ಜನ್ಯ ನಾಮಕ ಸೂರ್ಯನು ಗಂಗಾದೇವಿಗೆ ಸಮನು. ಮರುದ್ಗಣಗಳ ಸಂಖ್ಯೆ ನಲವತ್ತೊಂಬತ್ತು. ಇವರುಗಳ ಹೆಸರುಗಳ ಪಟ್ಟಿಯನ್ನು ಸಂಕರ್ಷಣ ಒಡೆಯರು ವಿವರಿಸಿದ್ದಾರೆ. ಈ ನಲವತ್ತೊಂಬತ್ತು ಮರುದ್ಗಣಗಳ ಪೈಕಿ ಪರಾವಹ ಎಂಬ ಮರುತು ವಾಯುದೇವರ ಆವೇಶದಿಂದ ಕೂಡಿಕೊಂಡು ಮರುತನಾವೇಶಯುತ ಪಾಂಡುರಾಜನಾಗಿ ಅವತರಿಸಿದನು. ಪಾಂಡುರಾಜ ಚಂದ್ರವಂಶದ ವಿಚಿತ್ರವೀರ್ಯನ ಪತ್ನಿಯಾದ ಅಂಬಾಲಿಕೆಯಲ್ಲಿ ವ್ಯಾಸಮುನಿಯಿಂದ ಜನಿಸಿದವನು. ಕುಂತಿದೇವಿಯು ಈತನ ಮೊದಲನೆಯ ಪತ್ನಿ, ಮಾದ್ರಿ ದ್ವಿತೀಯ ಪತ್ನಿ. ಒಂದು ದಿನ ಬೇಟೆಗಾಗಿ ವನಕ್ಕೆ ಹೋದನು. ಆ ಸಮಯದಲ್ಲಿ ಕಿಂದಮನೆಂಬ ಮುನಿ ಮೃಗರೂಪವನ್ನು ಧರಿಸಿ ತನ್ನ ಪತ್ನಿಯೊಡನೆ ವಿಹರಿಸುತ್ತಿದ್ದನು. ಆಗ ಪಾಂಡುರಾಜನು ಆ ಮೃಗವನ್ನು ಸಾಮಾನ್ಯ ಜಿಂಕೆ ಎಂದು ಭಾವಿಸಿ ಗಂಡು ಜಿಂಕೆಯನ್ನು ಬಾಣದಿಂದ ಕೊಂದನು. ಆ ಜಿಂಕೆಯು ತಕ್ಷಣ ಮುನಿರೂಪ ಧರಿಸಿ ಕೋಪದಿಂದ, ಎಲೈ ರಾಜನೇ, ನೀನು ಸ್ತ್ರೀ ಸಂಪರ್ಕ ಮಾಡಿದರೆ ನೀನು ಮರಣ ಹೊಂದುವೆ ಎಂದು ಶಪಿಸಿದನು. ಆಗ ಪಾಂಡುವು ಖಿನ್ನನಾಗಿ ರಾಜಧಾನಿಗೆ ಹೋಗದೆ ಶತಶೃಂಗ ಪರ್ವತದಲ್ಲಿಯೇ ತಾಪಸನಾಗಿದ್ದನು. ತಾನು ಸಂತಾನಹೀನನಾಗಿರುವ ವಿಷಯವನ್ನು ಕುಂತಿಗೆ ಅರುಹಿದನು. ಕುಂತಿ ಯಮ, ವಾಯು, ಇಂದ್ರ ದೇವರಿಂದ ಮಂತ್ರೋಪದೇಶವನ್ನು ಹೊಂದಿ ಧರ್ಮ, ಭೀಮ, ಅರ್ಜುನರನ್ನು ಪಡೆದಳು. ಕೆಲವು ದಿನಗಳ ನಂತರ ಪಾಂಡು ಮಾದ್ರಿಯೊಂದಿಗೆ ವಿಹರಿಸಿ ದೇಹತ್ಯಾಗ ಮಾಡಿದನು. ಕಪಿಶ್ರೇಷ್ಠನಾದ ಮೃಗಪ, ಕೇಸರಿ, ಜಟಾಯುವಿನ ಸಹೋದರ ಸಂಪಾತಿ, ವಾನರ ರೂಪಿಯಾದ ಶ್ವೇತ, ಈ ಮೂರು ಮಂದಿ ತ್ರಯರು ಮರುದ್ಗಣಾಂಶಯುತರು. ಕೇಸರಿ ಅಂಜನಾದೇವಿಯ ಪತಿ. ಶಂಖ ಸಾಧನನೆಂಬ ರಾಕ್ಷಸನು ಋಷಿಗಳನ್ನು ಪೀಡಿಸುತ್ತಿದ್ದನು. ಕೇಸರಿಯು ಆ ಋಷಿಗಳ ಆದೇಶದಂತೆ ಆ ದಾನವನನ್ನು ಕೊಂದನು. ಸಂತುಷ್ಟರಾದ ಆ ಮುನಿಪುಂಗವರು, ನಿನಗೆ ಸಕಲ ಶಾಸ್ತ್ರ ಪಾರಂಗತನೂ ಬಲಾಢ್ಯನೂ ಬ್ರಹ್ಮನಿಷ್ಠನೂ ಆದ ಪುತ್ರ ಜನಿಸುವನು ಎಂದು ವರವಿತ್ತರು. ಅದರ ಪ್ರಭಾವದಿಂದ ಹನುಮಂತನು ಅಂಜನೆಯಲ್ಲಿ ಜನಿಸಿದನು. ಸಂಪಾತಿ ಅರುಣನ ಪುತ್ರ. ಜಟಾಯುವು ಸಂಪಾತಿಯ ತಮ್ಮ. ಶೇನಿ ಸಂಪಾತಿಯ ಜನನಿ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.